Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಅಕ್ಕಿ ರವೆ ಉಪ್ಪಿಟ್ಟನ್ನು ಮಾಡಿ ತೋರಿಸ್ತಿದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸುಮಾರು ಮಕ್ಕಳು ಏನಂತಂದರೆ ಕಾಮನ್ನಾಗಿ ಉಪ್ಪಿಟ್ಟು ಅಂದರೆ ಇಷ್ಟಪಡಲ್ಲ, ಆದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ಇಷ್ಟ ಇಲ್ಲ ಅನ್ನೋ ಮಕ್ಕಳು, ದೊಡ್ಡವರು ಯಾರೇ ಆಗ್ಬೋದು ಇಷ್ಟಪಟ್ಟು ತಿಂತಾರೆ. ಅದಕ್ಕೊಂದು ಟಿಪ್ಸ್ ಏನಂತಂದರೆ, ನಾವು ಅಕ್ಕಿ ರವೆಯನ್ನು ಹುರಿತೀವಿ ನೋಡಿ, ಅದು ಪರ್ಫೆಕ್ಟಾಗಿರಬೇಕು ಮತ್ತು ಸೀದೋಗಬಾರ್ದು, ಜೊತೆಗೆ ಹಸಿ ವಾಸನೆ ಹೋಗಬೇಕು. ಮೀಡಿಯಮ್ ಉರಿಯಲ್ಲೇ ಹುರಿಬೇಕು, ಆದರೆ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಇದೊಂದನ್ನು ನೀಟಾಗಿ ನಾವು ಹುರಿದು ಇಟ್ಕೊಂಡ್ಬಿಟ್ಟು ಅಂತಂದರೆ ಕರೆಕ್ಟಾಗಿ ಅದಕ್ಕೆ ನೀರು ಮತ್ತು ಆಯಿಲನ್ನು ಸೇರಿಸ್ತು ಅಂದರೆ ನೀಟಾಗಿ ತುಂಬಾ ಚೆನ್ನಾಗಿ ಉದುರು ಉದುರಾಗಿ ಆಗುತ್ತೆ. ಈಗ ಸೈಡ್ಗೆ ಎತ್ತಿಟ್ಬಿಟ್ಟು ನಾನು ಒಂದು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ದೀನಿ. ಇದಕ್ಕೆ ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಸಿದು, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಹಸಿ ವಾಸನೆ ಹೋದ ನಂತರ ಒಂದು 3 ಈರುಳ್ಳಿಯನ್ನು ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದು ನಾವೆಷ್ಟು ಕ್ವಾಂಟಿಟಿ ಮಾಡ್ತಿದ್ದೀವಿ ನೋಡಿ, ಅದಕ್ಕೆ ಸರಿಯಾಗಿ ನಾವು ಅದನ್ನು ಏನು ಹಾಕ್ತೀವಲ್ಲ ಪದಾರ್ಥಗಳನ್ನು ಅದನ್ನು ಹಾಕಬೇಕಾಗತ್ತೆ. 3 ಈರುಳ್ಳಿ ಇದಕ್ಕೆ ಸಾಕಾಗತ್ತೆ, ದಪ್ಪ ಈರುಳ್ಳಿ 3 ಸಾಕಾಗತ್ತೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ಬದನೆಕಾಯನ್ನು ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಕಟ್ ಮಾಡಿ ಹಾಕಿದ್ದೀನಿ. ಜೊತೆಗೆ ಇದಕ್ಕೆ ಆಲೂಗೆಡ್ಡೆನೂ ಸೇರಿಸ್ತಿದ್ದೀನಿ. ಎಲ್ಲನೂ ಸಣ್ಣದಾಗಿ ನಾವು ಕಟ್ ಮಾಡಿ ಹಾಕೋಬೇಕಾಗತ್ತೆ, ಯಾಕೆ ಅಂದರೆ ಇದು ಜಾಸ್ತಿ ಟೈಮು ಬೇಗನೆ ಆಗುವಂಥ ಅಡುಗೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅಷ್ಟರಲ್ಲಿ ಅದು ಎಲ್ಲ ಬೇಕೋಬೇಕು ನೋಡಿ ತರಕಾರಿ. ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ನಾವು ಫ್ರೈ ಮಾಡುವಾಗಲೇ ಅದು ಬೆಂದೋಗ್ಬಿಡುತ್ತೆ. ಇದಕ್ಕೊಂದು 4 ಟೊಮೊಟೊನ ಅದನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗಬೇಕಾಗತ್ತೆ. ಚೆನ್ನಾಗಿ ನಾವು ಎಷ್ಟು ಫ್ರೈ ಮಾಡ್ತೀವಲ್ಲ ಅಷ್ಟರಲ್ಲಿ ಅದು ಮೆತ್ತಗಾಗ್ಬಿಡುತ್ತೆ. ಜೊತೆಗೆ ಎಲ್ಲ ತರಕಾರಿ ಜೊತೆಗೆ ಹೊಂದ್ಕೊಳ್ಳೋದ್ರಿಂದ ತುಂಬ ಫ್ಲೇವರ್ ಆಗ್ಬೋದು ಮತ್ತು ರುಚಿ ಆಗ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಚೆನ್ನಾಗಿ ಒಂದು 50% ಅಷ್ಟು ನಾವು ಫ್ರೈ ಮಾಡುವಾಗಲೇ ಅದು ಮೆತ್ತಗಾಗ್ಬಿಡಬೇಕು. ಇದನ್ನು ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನದ ಪುಡಿಯನ್ನೇ ಹಾಕ್ತಿದ್ದೀನಿ ನಾನು ಕಲರ್ಗೋಸ್ಕರ. ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಎಷ್ಟು ಉಪ್ಪು ಬೇಕಾಗುತ್ತೆ ನೋಡಿ, ಈ ಹಂತದಲ್ಲೇ ಹಾಕ್ಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಉಪ್ಪು ಹಾಕಿದ್ಮೇಲೆ. ನೋಡಿ, ಇದನ್ನು ಏನು ತರಕಾರಿ ಹಾಕಿದ್ವಲ್ಲ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಬೆಂದ್ಕೊಂಡು ಬಿಡುತ್ತೆ. ಈಗ ಇದಾದ ನಂತರ ಇದಕ್ಕೆ ನಮಗೆ ಎಷ್ಟು ನೀರು ಬೇಕು ನೋಡಿ, ಒಂದಕ್ಕೆ 2 ನೀರು ಅಂದರೆ ಒಂದು ಲೋಟಕ್ಕೆ ಎರಡು ಲೋಟ ನೀರನ್ನು ಹಾಕಬೇಕು. ಮತ್ತು ಒಂದು ಕಾಯಿ ಆಪ್ಷನಲ್ಲಿ ಬೇಕಂದರೆ ಹಾಕ್ಬೋದು, ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಹಿಡಿಯಷ್ಟು ಕಾಯನ್ನು ಹಾಕಿದ್ದೀನಿ. ಈಗ ಇದನ್ನು ಕುದಿಯೋದಕ್ಕೆ ಬಿಟ್ಟು ಇದಕ್ಕೆ ನಾನು ಅಕ್ಕಿ ರವೆ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಈಗ ಮಿಕ್ಸ್ ಮಾಡ್ಕೋತೀನಿ. ಎಷ್ಟು ಬೇಗ ಅಂದರೆ ಒಂದು 2-3 ನಿಮಿಷದಲ್ಲಿ ಎಲ್ಲ ರೆಡಿಯಾಗಿಬಿಟ್ರೆ ಒಂದು 5 ನಿಮಿಷದಲ್ಲಿ ನಾವು ಇದನ್ನು ಉಪ್ಪಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ತುಂಬಾ ಬೇಗನೆ ಆಗುತ್ತೆ ಮತ್ತು ಈ ವಿಧಾನದಲ್ಲಿ ಟ್ರೈ ಮಾಡಿದ್ರೆ ರುಚಿಯಾಗೂ ಆಗುತ್ತೆ, ಉದುರು ಉದುರಾಗೂ ಆಗುತ್ತೆ. ಇದನ್ನು ಗಂಟು ಆಗದೇ ಇರೋ ರೀತಿ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಅಕ್ಕಿ ರವೆ ಹಾಕಿದ ಮೇಲೆ ಇದು ಒಂದು ನಿಮಿಷನೇ ಸಾಕಾಗತ್ತೆ. ಈ ಹಂತದಲ್ಲಿ ನಾವು ಸ್ವಲ್ಪ ತುಪ್ಪನ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮತ್ತು ತಿನ್ನುವಾಗ ತುಂಬ ಫ್ಲೇವರ್ ಏನಿದೆ ಮತ್ತು ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು 2ರಿಂದ 3 ಸ್ಪೂನು, ನೀವು ಎಷ್ಟು ಇಷ್ಟಪಡ್ತೀರಿ ಅಷ್ಟು, ಒಂದು 2-3 ಸ್ಪೂನಷ್ಟು ನಮಗೆ ತುಪ್ಪನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ. ಮಕ್ಕಳು ತಿನ್ನಲ್ಲ ಅನ್ನುವಂಥ ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ಅಡುಗೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬಿಸಿಯಲ್ಲಂತೂ ಬಿಸಿ ಬಿಸಿ ತಿಂತಾ ಇದ್ದರೆ ತುಂಬಾ ರುಚಿಯಾಗಿ ಬರುತ್ತೆ ಇದು. ಇದ್ರ ಜೊತೆಗೆ ಮೊಸರು ಬಜ್ಜಿ ಮಾಡ್ಕೊಂಡ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಕೆಲವರು ಅದನ್ನು ಅದೇ ರೀತಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಂಗೆ ಯಾರಿಗೆ ಯಾವ ರೀತಿ ಬೇಕು ಆ ರೀತಿ ತುಂಬಾ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಕ್ಕಿ ರವೆ ಉಪ್ಪಿಟ್ಟು ಅಂತ ಹೇಳ್ತಾ ನೋಡಿ ಈಗ ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಇದನ್ನು ತಿಂತಾ ಇದ್ರಂತೂ ಸೂಪರ್ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ ಇದು. ನೀವು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇದ್ದರೆ ಎಷ್ಟು ಕಲರ್ಫುಲ್ಲಾಗಿ ಇದೆ ಅಲ್ವಾ, ನೋಡಿದ್ರೆ ತಿನ್ನಬೇಕು ಅನ್ನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಇತ್ತು. ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.